ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಹನ್ನೆರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಗುರುವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನು ಅಂತೀರಾ? ನಮ್ಮ ದೇಶದಲ್ಲಿ ತುಂಬ ಜನರು ಬಡವರು ಬಡವರಾಗೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿದ್ದಾರೆ. ಅದರಲ್ಲಿ ಕೆಲವರು ಬಡವರು ಇದ್ದವರು ನಿಜವಾಗಿಯೂ ತುಂಬ ಶ್ರೀಮಂತರಾಗಿದ್ದಾರೆ ಹಾಗೂ ಶ್ರೀಮಂತರಾದರೂ ಇನ್ನೂ ಹೆಚ್ಚು ಹೆಚ್ಚು ಶ್ರೀಮಂತರು ಆಗ್ತಾ ಇದ್ದಾರೆ. ಇದರ ಹಿಂದಿನ ಕಾರಣ ಕೆಲವರಿಗೆ ಗೊತ್ತಿರಬಹುದು, ಆದರೆ ನಾನು ನಿಜವಾದ ಕಾರಣ ಏನು ಅಂತ ಹೇಳ್ತೇನೆ. ಈ ರೀತಿ ಸಡನ್ ಆಗಿ ಅಥವಾ ಕಡಿಮೆ ಸಮಯದಲ್ಲಿ ಹೆಚ್ಚು ಸಂಪಾದನೆ ಮಾಡುವ ವ್ಯಕ್ತಿಗಳು ಯಾರಪ್ಪ ಅಂದರೆ ದೇಶದ್ರೋಹಿಗಳು. ಯಾರು ಮೋಸ ಮಾಡಿ ದುಡ್ಡನ್ನು ಮಾಡ್ತಾರೆ ಅವರು ಈ ಕೆಲಸವನ್ನು ಮಾಡೋದಕ್ಕೆ ಮಾತ್ರ ಸಾಧ್ಯ. ಇಂತಹ ಜನರು ನಿಜವಾಗಿಯೂ ಬುದ್ಧಿವಂತರ ಅಥವಾ ಮೂರ್ಖರ ಎನ್ನುವುದೇ ತುಂಬ ಜನದ ಪ್ರಶ್ನೆ. ಅದು ನನಗಂತೂ ತುಂಬಾನೇ ಅನುಮಾನ. ಯಾಕೆ ಈ ಅನುಮಾನದ ಮಾತು ನನಗೆ ಬರ್ತಾ ಇದೆ ಅಂತ ಹೇಳ್ತೀರಾ? ಅದು ಬಹಳ ಸುಲಭವಾದ ಪ್ರಶ್ನೆ. ಏನಪ್ಪಾ ಅಂದರೆ, ನಾವು ಅಂದರೆ ಈಗಿರುವವರು ಯಾರು ಈ ರೀತಿ ಅನ್ಯಾಯವಾಗಿ ಹಣವನ್ನು ಸಂಪಾದನೆ ಮಾಡ್ತಾ ಇದ್ದಾರೆ, ದೇಶದ್ರೋಹ ಆಗಿರಲಿ ಅಥವಾ ಕೆಲವರ ವ್ಯಕ್ತಿಗಳ ಅಥವಾ ಕುಟುಂಬದವರನ್ನ ತೊಂದರೆಗೆ ಸಿಗಾಕಿ ದುಡ್ಡು ಯಾರು ಮಾಡ್ತಾ ಇದ್ದಾರೆ, ಅಂಥವರೆಲ್ಲರೂ ನಿಜವಾಗಿಯೂ ಗಮನಿಸಬೇಕಾದ ಒಂದು ವಿಷಯ ಏನಪ್ಪ ಅಂದರೆ, ನಾವು ಹುಟ್ಟುವ ಮೊದಲು ಈಗಾಗಲೇ ತುಂಬ ಜನರು ಶ್ರೀಮಂತರು ಹುಟ್ಟಿದ್ದಾರೆ ಮತ್ತು ಸತ್ತಿದ್ದಾರೆ. ಯಾಕಂದರೆ ಮನುಷ್ಯ ಹುಟ್ಟಿ ಸುಮಾರು ವರ್ಷಗಳೇ ಆಗಿದೆ. ಹಾಗಾಗಿ ಆ ರೀತಿ ಎಷ್ಟೋ ಜನ ಶ್ರೀಮಂತರು ಹುಟ್ಟಿ ಹತ್ತು ಹದಿನೈದು ಪೀಳಿಗೆಗೆ ಆಗುವಷ್ಟು ಅನ್ಯಾಯದ ದುಡ್ಡನ್ನು ಮಾಡಿ, ದೇಶದ್ರೋಹದ್ದು ಅಥವಾ ಯಾರಿಗಾದರೂ ಅನ್ಯಾಯ ಮಾಡಿ ತಲೆ ಒಡೆದು ಸಂಪಾದನೆ ಮಾಡಿ ಅಷ್ಟು ದುಡ್ಡು ಮಾಡಿರೋರು ಸತ್ತಾಗ ಅವರು ಏನೂ ತಗೊಂಡು ಹೋಗಲಿಲ್ಲ. ಅದು ಸತ್ಯ. ಅದು ಈಗ ಯಾರು ಮೂರ್ಖರ ಹಾಗೆ ಹಣವನ್ನು ಮಾಡಿ ಹತ್ತು ಹದಿನೈದು ತಲೆಮಾರಿಗೆ ಆಗೋಷ್ಟು ಕೂಡಿಡ್ತಾ ಇದ್ದಾರೆ, ಈ ಸತ್ಯ ಅವರಿಗೆ ಗೊತ್ತಿಲ್ವಾ? ಗೊತ್ತಿದ್ದು ಯಾಕೆ ಇಷ್ಟು ಹಣ ಮಾಡ್ತಾ ಇದ್ದಾರೆ? ಅದಕ್ಕೆ ಅವರು ನಿಜವಾಗಿಯೂ ಬುದ್ಧಿವಂತರ ಮೂರ್ಖರ ಅಂತ ನಾನು ಹೇಳಿದ್ದು. ಯಾಕಪ್ಪ ಅಂದರೆ, ನಾವು ನಿಜವಾಗಿ ಸಂಪಾದನೆ ಮಾಡಿದ್ದಲ್ಲಿ, ಅದು ಅತಿ ಹೆಚ್ಚು ಹಣ ಸಂಪಾದನೆ ನಾವು ಮಾಡಿದ್ದಲ್ಲಿ ನಮಗೆ ಎಷ್ಟಾಗುತ್ತೆ ಅಷ್ಟು ನಾವು ಖುಷಿಯಾಗಿ ಸಂತೋಷವಾಗಿ ನಾವು ಅದನ್ನು ಉಪಯೋಗಿಸಿಕೊಂಡು ಹೆಚ್ಚಿನ ಹಣವನ್ನು ಅವಶ್ಯಕತೆ ಇರುವವರಿಗೆ ನಾವು ಕೊಡಬಹುದು. ಅಕಸ್ಮಾತ್ ನಾನು ಕಷ್ಟಪಟ್ಟ ಹಣ, ನಾನು ಬೆವರು ಸುರಿಸಿದ ಹಣ ನಾನು ಕೊಡೋದಿಲ್ಲ ಯಾರಿಗೂ ಅಂದರೆ, ಈ ಹಣವನ್ನು ನಿಜವಾಗಿಯೂ ನಿಮ್ಮ ಮುಡಿ ಮುಂದಿನ ಪೀಳಿಗೆಗೆ ಬಿಟ್ಟು ಹೋದರೆ ಇದು ನಿಮ್ಮ ಮುಂದಿನ ಪೀಳಿಗೆಗೂ ತೊಂದರೆ ಆಗಲ್ಲ, ನಿಮಗೂ ತೊಂದರೆ ಆಗಲ್ಲ. ಹಾಗೂ ನೀವು ಯಾವುದೇ ಕರ್ಮ ಮಾಡದೆ ಒಳ್ಳೆಯ ಕೆಲಸದಿಂದ ಸಂಪಾದನೆ ಮಾಡಿದ ದುಡ್ಡು ನಿಜವಾಗಿಯೂ ನಿಮ್ಮ ಬಳಿ ಅಥವಾ ನಿಮ್ಮ ಮುಂದಿನ ಪೀಳಿಗೆ ಬಳಿ ಇರುತ್ತೆ. ಹಾಗಾಗಿ ಅನ್ಯಾಯವಾಗಿ ದೇಶದ್ರೋಹನ ಅಥವಾ ಲೂಟಿ ಮಾಡುವ ಕೆಲಸವನ್ನು ಬಿಟ್ಟು ಬಿಡಿ ಇವತ್ತಿಂದ. ಇನ್ಮೇಲಾದರೂ ಆರೋಗ್ಯವಾಗಿ ಸಂತೋಷವಾಗಿ ಇರೋದಕ್ಕೆ ಪ್ರಯತ್ನ ಮಾಡಿ. ಯಾಕಂದರೆ ನೀವು ಯಾರು ಇಲ್ಲಿ ಅನ್ಯಾಯದಿಂದ ದುಡ್ಡು ಮಾಡಿ ದೇಶದ್ರೋಹ ಮಾಡಿ ಅಥವಾ ಅನ್ಯಾಯದಿಂದ ದುಡ್ಡು ಮಾಡಿದ್ರು ಯಾರು ಇಲ್ಲಿ ಊಟ ಹೊಡ್ಕೊಂಡಂತೂ ಇರೋದಿಲ್ಲ. ಒಂದಲ್ಲ ಒಂದಿನ ಸಾಯರು. ಸಾಯ ಸಾಯ್ತೀರ, ಖುಷಿಯಾಗಿ ನೆಮ್ಮದಿಯಾಗಿ ಕುಟುಂಬದವ್ರ ಜೊತೆ ಮಜವಾಗಿ ಇದ್ದು ಆಮೇಲೆ ಸಾಯಿರಿ.
ಅನ್ನುವುದು ನನ್ನ ಅನುಭವದ ಮಾತು. ಏನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.